ನನ್ನಂದ್ರೆ ಏನು ತಿಳಿದೀನಿ ಈ ಜಿಲ್ಲೆ ಆಳ್ದಂಗೆ ಡಿ ಸಿ ನಾನು ನನ್ನ ಮನೆಗೆ ಕತ್ತಿತ್ತರಲೋದು ಮೊನ್ನೆ ಅಂದ್ರೆ ಬಿಡು ನಿನ್ನ ಮಗಳತ್ತ ನಾ ಏನು ಮಾಡಲಿ ಅದು ಹೆಂಗೆ ಈಗ ಆಕಿ ಅನ್ಲೋ ರೀ ನಾ ಒಂದು ಐಡಿಯಾ ಹೇಳ್ತೀನಿ ಏನು ಐಡಿ ಒಂದು ಅರ್ಧ ತಾಸು ನೀವೇ ಕತ್ತಿ ಆಗಿ ಅಲ್ಲ ಗಂಡಗೆ ರೀ ಗಂಡಗೆ ಹೆಂಗಾಲಿ ಕೆಲವ ಡಿ ಸಿ ಕಲಾಕಾರ ತಯಾರು ಮಾಡಿರ್ತಕ್ಕಂಥ ದೇವಿ ಮೂರ್ತಿ ಅದು ತೀತ್ರೆ ನಾ ಕೇಳಕ್ಕೆ ಹತ್ತಿರತಕ್ಕಂಥದ್ದು ನಿಜವಾಗಿರ್ತಕ್ಕಂಥ ಪರಮಾತ್ಮನನ್ನೇ ನೀವು ನೋಡಿರೇನು ಏನು ನೋಡ್ರಿನ್ರಿ ನೋಡಿಲ್ಲ நம்ம யார் கண்ணிக்கு கண்டில்ல பரமாத்மா நம்மங்க திருகாடத்தக்க நம்மங்க கண்ணி காண்த்தக்கல்ல நம்மெல்ல பரமாத்மன நோட் து நம் எல்லாம் நோடி எத்துக்கொண்டு கேள் நீ பரமாத்ம நோடீ நீ நோடி பரமாத்மா கேலெண்ட் தான் பரமாத்மா ஏகரீ பரமாத்ம அந்த அந்த கொள்ள ஹாக்கனா ஏன் ரீ ஹொலிச்சர்ம சுத்துக்கொண்டன கைய திரிசூல் இடக்கோனா கைய டம்பருக்கா ಒಂದು ತೊಡಿಮೆ ಪಾರ್ವತಿ ಕುಂದರ್ಸ್ಕೊಳೋಣ ಇನ್ನೊಂದು ತೊಡಿಮೆ ಗಣಪತಿ ಕುಂದರ್ಸ್ಕೊಳೋಣ ಮಗಲು ಸಣ್ಣಮುಖ ನಿಂದ್ರಸ್ಕೊಳೋಣ ಮ್ಯಾಲೆ ಚಂದ್ರನ ಇಟ್ಕೊಳೋಣ ಅದರ ಮ್ಯಾಲ ಗಂಗಾನ ಇಟ್ಕೊಂಡ ಏಸು ಮಂದಿ ಹ್ಯಾಂಡ್ರಿ ಪರಮಾತ್ಮ ಗೊತ್ತದ ನಿಮ್ಮ ಏಸು ಮಂದಿರಿ ಹಾಂ ಇಬ್ಬರು ಇಲ್ಲ ಅವ್ನು ಪಾಪ ಅವ್ನು ಧಾರವಾ ನೋಡಿದ್ ನಾವು ಹೌದಿಲ್ಲ ಇಲ್ಲ ನಿಮಗೆ ಗೊತ್ತಿದ್ದಿದ್ನೂ ಕೂಡ ಇಬ್ಬರಿಗೆ ಹ್ಯಾಂಡು ಹೌದಿಲ್ಲ ಒಂದು ಪಾರ್ವತಿ ಇನ್ನೊಂದೇಂದ್ರ ತೆಲೆಮಗೆ ಇರ್ತಕ್ಕಂಥ ಗಂಗಾ ಹೌದಿಲ್ಲ ನನಗೆ ಗೊತ್ತಿದ್ದಿದ್ದು ಮೂರು ಮಂದಿ ಪರಮಾತ್ಮಗ ಮೂರು ಮಂದಿ ಹೆಂಡರು ಮೊದಲನೇ ಹೆಣ್ತಿ ಯಾರು ಗೊತ್ತಂದ್ರೆ ಮಗ ನೀವೆಲ್ಲ ನೋಡಿರಿ ನಿಮ್ಗೆ ನೆನಪು ಮಾಡಿ ಕೊಡ್ತೀನಿ ಮೊದಲನೇ ಹೆಣತಿ ಯಾರು ದಕ್ಷಬ್ರಹ್ಮನ ಮಗಳು ದ್ರಾಕ್ಷಾಯಣಿ ಆಕೆ ಎದ್ದೊಳಗೆ ಅಂದ ಹಾರಿ ತನ್ನ ಪ್ರಾಣ ಕೊಡ್ತಾಳೆ ಗಂಡಗೆ ಬೈದಾನ ಅವರ ಅಪ್ಪ ಗಂಡಗೆಂದ ಬೈದಾನೆ ಶಿವನಿಗೆ ಬೈದಾನ ತಂದು ಗಂಡನಿಗೆ ಬೈತಕ್ಕಂಥ ನೋಡಿ ನನಗೆ ಕಿವ್ಯಾಗೆಂದ ಬಿತ್ತಂದ್ರೆ ನನ್ನ ಪತಿರೋಧ ಧರ್ಮ ಆಳಕ್ಕದ ತಂದು ಏನ್ರಿ ರೀ ಅದಕ್ಕೆ ಈ ಜೀವನೇ ತಿರುಗಿ ಹೋಗಿ ನನ್ನ ಗಂಡಗೆ ಮುಖ ಹಂಗೆ ತೋರಿಸಲತ್ತಂದು ತಂದೆ ಮಾಡಿರ್ತಕ್ಕಂಥ ಯಜ್ಞದೊಳಗಿನ ಹಾರಿ ಪ್ರಾಣ ಕೊಟ್ಟವಳು ಯಾರು ದ್ರಾಕ್ಷಾಯಣೆ ಮುಂದೆ ಎರಡನೇ ಹೆಂಡತಿ ಯಾರು ಹೊತ್ತು ಕೊಂಡಂದ್ರೆ ಅದೇ ಎಣ್ಣೆ ಪರ್ವತ ರಾಜನ ಮಗಳಾಗಿ ಪಾರ್ವತಿಯಾಗಿಂದ ಹುಡ್ತಾಳೆ ಆಕಿನ ಮದುವೆ ಮಾಡ್ಕೊತಾನೆ ಈಗ ಎರಡನೇ ಹೆಂಡತಿ ಮೂರನೇ ದಂಕ್ಯಂದ ಗಂಗಾ ರೀ ಅಲ್ಲ ಒಂದೇ ಲಗ್ನ ಮಾಡ್ಕೊಂಡಿದ್ದಕ್ಕೆ ಪುರಾಣ ಕೇಳಕ್ಕೆ ಬರೋದಾಗಲ್ದು ಯಾಕೆ ಅಂಥವು ಇಲ್ಲ ಯಾಕೆ ಹೋಗಿ ಒಟ್ಟು ಕಂಡೇ ಇಲ್ಲಲ್ಲ ತನ ನಾವು ಕೇಳಿದ್ವಿ ಯಾಕಂದ್ರೆ ಅಲ್ಲಿ ಗೊತ್ತಿದ್ದರು ಹೊಲಕ್ಕಂದ್ರೆ ನಮ್ಗೆ ರಾತ್ರಿ ನಮ್ಮ ಜೋಡಿ ಇರ್ಲಾಕ ಮಾಡಕ್ಕೆ ಬರ್ತಿದ್ದ ಕಂಪ್ನಿ ಈ ಒಬ್ಬರೂ ಇಲ್ಲ ಕತ್ತಲ ಕತ್ತಲ ಕರೆಂಟ್ ಬೇಡ ಏನು ಬೇಡ ಅಡವಿ ದೇವ್ ತಿರುಗಾಡೋನಾ ಮೂರೇ ತಿರ್ಗಾಡ್ತೀವಿ ಅಲ್ಲಿ ಏನು ರೀ ಇಲ್ಲ ಅವಾಗೆಲ್ಲ ಇರ್ತಿದ್ರು ಅವ್ರಿಗೆ ಕೇಳಿದೆ ಯಾಕೆ ಹೋಗಿ ಒಟ್ಟು ಬರ್ಲಿಕ್ಕಿರಲ್ಲ ತಗೊಂಡ್ಕೊಂಡು ಏನು ಬರ್ತೀರಿಯಪ್ಪ ನಮ್ಮ ಪುರಾಣ ನಮಗೆ ಯಾರಾಡ ಅಂತಾನ ಹಾಂ ನನ್ನ ಪುರಾಣ ನನಗೆ ಐರ್ಯಾಡ್ಯದಂತಾನು ಯಾಕೆ ಮನದಿ ಒಟ್ಟು ಕಲ್ಲ್ರಿ ಬೀ ಏನು ಒಂದು ಕಟ್ಟರಿ ಅಂತ ಏನು ಕಟ್ಬೇಕು ಅವನಿಗೆ ಹ್ಞೂ ರೀ ಬರೀ ಒಂದು ಹೆಣ್ತಿನ ಮಾಡ್ಕೊಂಡಿದ್ದಕ್ಕೆ ಇವತ್ತು ನಮ್ಮ ಪುರಾಣ ಕೇಳೋಕ್ಕಾಗಲ್ದು ಪ್ರವಚನ ಕೇಳೋಕ್ಕಾಗಲ್ದು ಧರ್ಮದ ಕಾರ್ಯದಾಗ ದುಡಿಲಕ್ಕಾಗಲ್ದು ಇನ್ನು ಮೂರು ಮೂರು ಹೆಂಡ್ರು ಮಾಡ್ಕೊಂಡಿರ್ತಕ್ಕಂಥ ಪರಮಾತ್ಮ ನಮ್ಮನ್ನೆಂದರು ನೋಡ್ತಾನೇನು ರೀ ಇದು ಕಾಲ್ಮಿಕವಾಗಿರ್ತಕ್ಕಂಥ ಪರಮಾತ್ಮ ನಾವು ಹೇಳೋದು ಆಧ್ಯಾತ್ಮದ ಪರಮಾತ್ಮ ಬೇರೆನೇ ಈ ಪರಮಾತ್ಮ ಅಕ್ಕ ಮದುವೆ ಮುಂದೊಂದು ಮಾತೇ ಹೇಳ್ತಾಳಕಿ ಏನ್ರಿ ಅಕ್ಕ ಇದು ವಚ್ಚಿಂದಾಗೆಂದ ಮುಂದೆ ಬರ್ತದ ಏನ್ರಿ ರೂಹಿಲ್ಲದ ಕೇಡಿಲ್ಲದ ಚಲುವಂಗ ಅನ್ನೋಲಿದೆ ನವ ಅಂದ್ರೆ ರೂಪನೇ ಇಲ್ಲ ಏನ್ರಿ ನನ್ನ ಗಂಡಗ ರೂಪ ಇಲ್ಲ ಯಾವುದು ಕೂಡ ಆಕಾರ ಇಲ್ಲ ಇರದೇ ಇರ್ತಕ್ಕಂಥ ಗಂಡಗೆ ನಾವು ಹೊಲದಿ ನಿಂತುಕೊಂಡಂತ ಅಂದ್ರೆ ಪರಮಾತ್ಮನಿಗೆ ಆಕಾರ ಇಲ್ಲ ಪರಮಾತ್ಮ ನಿರಾಕಾರ ಪರಮಾತ್ಮ ನಿರ್ಗುಣನಾಗಿರ್ತಕ್ಕಂಥವ ಪರಮಾತ್ಮ ಯಾರ ಕಣ್ಣಿಗಿನೂ ಕೂಡ ಕಾಣತಕ್ಕಂಥವನಲ್ಲ ಹಾಗಂದ್ರೆ ಪರಮಾತ್ಮ ಹೆಂಗೆ ಗದನಕೋಣ ಅಂತ ಕೇಳಿದ್ರೆ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವ್ರು ನೋಡಿದ್ರು ಸೆಲೆಂಡರ್ ದೃಷ್ಟಿ ಎಷ್ಟು ದೂರ ನೋಡ್ರಿ ಸೆಲೆಂಡರ್ ದೃಷ್ಟಿ ಎಷ್ಟು ದೂರ ಇತ್ತು ನಾವೆಲ್ಲ ಏನು ತಿಳ್ಕೊಂಡಿವಲ್ಲ ಇವೆಲ್ಲ ಹುಲಿ ಚರ್ಮ ಇದು ಎಲ್ಲನೂ ಕೂಡ ಅಲ್ಲ ಆದರೆ ಸೆಲೆಂಡರ್ ನೋಡಿದ್ರು ಪರಮಾತ್ಮ ಹೆಂಗದನ ತಗೊಂಡೆ ಕೇಳಿದ್ರ ಅವತ್ತಿನ ದಿನಮಾನದೊಳಗ ಬಸವಣ್ಣವ್ರಂತ ಹೇಳ್ತಾರೆ ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ ಅಯ್ಯ ಪರಮಾತ್ಮ ಹೆಂಗದನ ಗೊತ್ತಾಯ್ತು ರೀ ಬಸವಣ್ಣ ಒಂದು ಪ್ರಶ್ನೆ ಮಾಡ್ತಾನೆ ನೀನು ದೇವರನ್ನು ಪೂಜೆ ಮಾಡ್ಬೇಕನ್ನು ಗತ್ತಿದಿ ಏನ್ರೀ ನೀ ಪರಮಾತ್ಮನ ಪಾದ ಮುಟ್ಟಿನಿ ಪೂಜೆ ಮಾಡ್ಬೇಕನ್ನಾಗತ್ತಿದೀ ಪರಮಾತ್ಮನ ತಲೆ ಮುಟ್ಟಿನಿ ಪೂಜೆ ಮಾಡ್ಬೇಕನ್ನಗತ್ತಿದೆ ಪರಮಾತ್ನ ಭುಜಗಳನ್ನು ಮುಟ್ಟಿಯಿಂದ ಪೂಜೆ ಮಾಡ್ಬೇಕನ್ನಾಗತ್ತಿದಿ ಇವತ್ತು ಇಲ್ಲಿ ದೇವಿ ಮೂರ್ತಿ ಅದ ಏನ್ರಿ ಮೂರ್ತಿ ಅದ ಇಲ್ಲಿ ತಲೆ ಮುಟ್ಟಿ ಪೂಜೆ ಮಾಡೋಕ್ಕೂ ಬರ್ತದ ಭುಜಗಳನ್ನು ಮುಟ್ಟಿ ಪೂಜೆ ಮಾಡಕ್ಕೆ ಬರ್ತದ ಏನ್ರಿ ಪಾದ ಮುಟ್ಟಿನ ಪೂಜೆ ಮಾಡಕ್ಕೆ ಬರ್ತದ ಆದ್ರೆ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನನ್ನು ಎಲ್ಲಿ ಪೂಜೆ ಮಾಡೋರು ಪರಮಾತ್ಮ ಕಣ್ಣಿ ಕಾಣ್ತಕ್ಕಂಥವಲ್ಲ ಪರಮಾತ್ಮ ಕೇಳಿದ್ರೆ ಕೇಳಿದ್ರ ಅಂತಾರೆ ಜಗದಾಗಲ್ಲ ಈ ಜಗತ್ತು ಐತಲ್ಲ ಅಷ್ಟು ದೊಡ್ಡವ್ ಅದ ಮುಗಿಲಾಗಲ್ಲ ಈ ಆಕಾಶಿನ ಬೆಳ್ಳ ಕಾಣತದಲ್ಲ ಇದು ಎಟ್ಟಾಗಲ ಅದಲ್ಲ ಅಟ್ಟಾಗಲ್ಲ ಅದಾನೆ ಒಂದು ವೇಳೆ ನೀ ಪಾದನೆ ಮುಟ್ಟೆಯಿಂದ ಪೂಜೆ ಮಾಡ್ಬೇಕಂದ್ರ ಪರಮಾತ್ಮನ ಪಾದ ಎಲ್ಲವ ಅಕೊಂಡು ಕೇಳಿದ್ರ ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ ಪರಮಾತ್ಮನ ಪಾದ ಎಲ್ಲವ ಇದೇನು ಭೂಮಿ ಕಾಣಕತ್ತದಲ್ಲ ಇದ್ರ ಕೆಳಗೆ ಒಂದು ಲೋಕದೇ ಇದ್ರ ಕೆಳಗೆ ಲೋಕ ಲೋಕದ ಹೆಂಗೆ ನಾವು ಇಲ್ಲಿ ಭೂಲೋಕ ತಗೊಂಡು ಕರಿತೀವಲ್ಲ ಇದ್ರಂಥದೇ ಒಂದು ಇನ್ನೊಂದು ಕೆಳಗೆ ಲೋಕದ ಅದಕ್ಕೆ ಪಾತಾಳ ಹತ್ತ ಕರೀತಾರೆ ಆ ಪಾತಾಳಕ್ಕಿಂತ ಪರಮಾತ್ಮನ ಪಾದ ಹತ್ತದವತ್ತಂದ್ರೆ ಎಲ್ಲಿ ಪೂಜೆ ಮಾಡೋರು ಸಾಧ್ಯಕೈತೇನ್ರಿ ಬೇಡ ಪರಮಾತ್ಮನ ತಲೆನೇ ಮುಟ್ಟಿ ನಾವು ಪೂಜೆ ಮಾಡ್ಬೇಕಂದ್ರೆ ಪರಮಾತ್ಮನ ತಲೆ ಎಲ್ಲಿ ತಗೊಂಡು ಕೇಳಿದ್ರೆ ಇದೇನು ಮ್ಯಾಲೆ ಬೆಳ್ಳಗೆ ಅಂದರೆ ಕಾಣ್ತದಲ್ಲ ಇದ್ರ ಮ್ಯಾಲೆ ಒಂದು ಲೋಕ ಹೆಂಗೆ ಕೆಳಗೆ ಪಾತಾಳ ಲೋಕ ಅದ ಮ್ಯಾಲ ಬಂದ ಲೋಕದ ಅದಕ್ಕೆ ಬ್ರಹ್ಮಾಂಡ ಹತ್ತಿಕೊಂಡ ಕರೀತಾರೆ ಆ ಪರಮಾತ್ಮನ ತೆಲೀ ಬ್ರಹ್ಮಾಂಡಕ್ಕಿಂತ ಹತ್ತತ್ತಾದ ಹತ್ತುಕೊಂಡು ಅಂದಾಗ ಪರಮಾತ್ಮನ ತೆಲಿಯಲ್ಲಿ ಪೂಜೆ ಮಾಡೋರು ಸಾಧ್ಯ ಅದೇನ್ರಿ ಅಂದರೆ ಇದರ ಅರ್ಥ ಏನು ಹೊತ್ತುಕೊಂಡು ಕೇಳಿದ್ರೆ ನಿಮಗೆ ಒಂದೇ ಒಂದು ಸಣ್ಣ ಮಾತ್ನಗೆ ಹೇಳ್ಬಿಡ್ತೀನಿ ಇದರ ಅರ್ಥ ಏನು ಹೊತ್ತುಕೊಂಡ ಕೇಳಿದ್ರೆ ಈ ಜಗತ್ತಿನ ಪರಮಾತ್ಮ ಪರಮಾತ್ಮದ ಇಟೆ ತಲೆ ಆಗಿರಲಿ ಒಂದು ಹುಲ್ಲು ಕಡ್ಡಿ ಹಿಡ್ಕೊಂಡು ದೊಡ್ಡ ಮರ ಹಿಡ್ಕೊಂಡು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಒಂದು ಕ್ರಿಮಿ ಹಿಡ್ಕೊಂಡು ಪ್ರತಿಯೊಂದರೊಳಗನು ಕೂಡ ಭಗವಂತ ಅದ ಎಲ್ಲಿ ಪರಮಾತ್ಮದನ ಅದು ಅಳಗೇಡ್ತದ ತಿರುಗೇಡ್ತದ ಎಲ್ಲಿ ಪರಮಾತ್ಮ ಇಲ್ಲ ಅಲ್ಲಿಂದ ಏನೂ ಮಾಡೋಕ್ಕಾಗಲ್ಲ ಏನ್ರಿ ಭಗವಂತ ಅದಕ್ಕಾಗಿ ಹೇಳ್ತಾರೆ ಪರಮಾತ್ಮ ಎಲ್ಲಿ ಅದನ್ನು ತಗೊಂಡು ಕೇಳಿದ್ರೆ ತುಣ ತೃಣ ಒಳಗೂ ಕೂಡ ಪರಮಾತ್ಮದಾನ ಒಂದು ಹುಲ್ಲು ಕಡ್ಡಿ ಒಳಗೂ ಕೂಡ ಪರಮಾತ್ಮದನ ಗಿಡದೊಳಗೆ ಪರಮಾತ್ಮದನ ಪ್ರಾಣಿಗಳಲ್ಲಿ ಪರಮಾತ್ಮದನ ಪಕ್ಷಿಗಳಲ್ಲಿ ಪರಮಾತ್ಮದನ ಕ್ರಿಮಿಕೀಟದಲ್ಲಿ ಪರಮಾತ್ಮದನ ಮನುಷ್ಯನಲ್ಲಿ ಪರಮಾತ್ಮದನ ನಿನ್ನೊಳಗ ಪರಮಾತ್ಮದನ ನಿನ್ನ ಒಳಗಿರ್ತಕ್ಕಂಥ ಪರಮಾತ್ಮನ ನೀನು ನೋಡಬೇಕಲ್ಲ ನಿನ್ನ ಒಳಗೆ ಅದನ ಎಲ್ಲಿ ಬೇರೆ ಕಡೆ ಎಲ್ಲಿ ಇಲ್ಲ ನಮ್ಮ ಮೊನ್ನೆ ಒಂದು ಉದಾಹರಣೆ ಹೇಳಿದೆ ಗೊತ್ತತೆ ನಿಮಗೆ ಈ ಪುರಾಣ ಪ್ರವಚನ ಬರುವಂಥ ಪ್ರಸಂಗದೊಳಗೆ ನೀವೆಲ್ಲ ಒಂದು ಕಡೆಗೆ ನಿಂತಿರ್ತೀವಿ ನಿಂತೆಲ್ಲ ಪೇರೆಂಟ್ ಪೇರೆಂಟ್ಲವ್ಲಿ ಹಚ್ಕೋತೀವಿ ಪೌಡ್ರ್ ಹಚ್ಕೋತೀವಿ ಹಚ್ಕೋತೀವಿ ಇಲ್ಲ ನಾವು ನಾವು ಪೇರಣ್ನವ್ರು ಹಚ್ಕೋತೀವಿ ಪೌಡ್ರ್ ಹಚ್ಕೋತೀವಿ ಸುಣ ಹಚ್ಕೋತೀವಿ ಇವೆಲ್ಲ ಹಚ್ಕೋಬೇಕಾದ್ರೆ ಎದರ ಮುಂದೆ ನಿಂತ್ಕೊಂಡು ಹಚ್ಕೋತೀವಿ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಹಚ್ಕೋತೀವಲ್ಲ ಹಂಗೆ ನನ್ನ ಒಳಗಿರ್ತಕ್ಕಂಥ ಪರಮಾತ್ಮನನ್ನು ನಾನು ಕಣ್ಣರಿ ನಾನು ನೋಡಬೇಕಾಗಿತ್ತು ತಿಳ್ಕೊಂಡಂದ್ರೆ ನಮಗೆ ಬೇರೆ ಯಾವುದು ಕೂಡ ಬೇಕಾಗಿಲ್ಲ ಅದಕ್ಕಾಗಿನೇ ಬಸವಣ್ಣವ್ರು ಹೇಳಿದ್ರು ಜಗದಗಲ್ಲ ಮುಗಿಲು ಅಗಲ ನಿಮ್ಮಗಲ ಪಾತಾಳದಿಂದ ತತ್ತ ನೆನ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನೇನು ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರೀಯಾ ನೋಡು ಅಂಥ ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನು ಒಬ್ಬ ಸದ್ಗುರುನ ಬಲೆ ಒಬ್ಬ ಗುರುವಿನ ಬಲಿಯಿಂದ ಏನು ತಾಕತ್ತದ ತೊಕೊಂಡು ಕೇಳಿದ್ರೆ ಅಷ್ಟು ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ಜಗತ್ತಿನ ತುಂಬ ತುಂಬಿರ್ತಕ್ಕಂಥ ಪರಮಾತ್ಮನನ್ನು ಏನ್ರಿ ತನ್ನ ಹಸ್ತ ನನ್ನ ನನ್ನ ಮಸ್ತಕದ ಸಂಯೋಗದಿಂದ ನನ್ನ ಅಂಗೈ ಒಳಗಿಂದ ಇಷ್ಟಲಿಂಗ ಮಾಡಿ ಕೊಡ್ತಾನೆ ನೋಡು ಏನ್ರಿ ಜಗತ್ತಿನ ರೂಪನೇ ಅಂದ್ರೆ ನಿಮ್ಮ ಏನು ನಡೆದ ಏಯ್ ಹಂಗ ನೋಡಿ ಮಾರಿ ಕೇಳುವ ನೀನು ಎಂದು ಕೇಳು ಏನು ಮಾಡ್ ಹೊಲಿಕ್ರಿ ಚುಮ್ ಕುಂದ್ರಿ ಏನ್ರಿ ಅಂತ ಅಗಮ್ಯ ಅಗೋಚರ ಆಗಿರ್ತಕ್ಕಂಥ ಪರಮಾತ್ಮನನ್ನು ಒಬ್ಬ ಸದ್ಗುರುನಾಥ ತನ್ನ ಶಕ್ತಿ ಸಾಮರ್ಥ್ಯದಿಂದ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ ನಮ್ಮ ಒಳಗಿರ್ತಕ್ಕಂಥ ಏನ್ರಿ ಪರಮಾತ್ಮನನ್ನು ತನ್ನ ಹಸ್ತದ ಮುಖಾಂತರ ಈ ಲಿಂಗದೊಳಗಿಂದ ತುಂಬಿಕೊಡ್ತಾನೆ ನೋಡ್ರಿ ಅಂಥ ದೊಡ್ಡ ಪರಮಾತ್ಮನನ್ನು ಹಾಸ್ಯಕ್ಕೆ ಅಂತ ಕಥೆ ಹೇಳ್ತಿದ್ದೆ ಬಹುಶಃ ನಿಮಗೆ ನೆನಪಿರಬೇಕು ಒಬ್ಬ ಡಿ ಸಿ ಏನು ರೀ ಒಬ್ಬ ಡಿ ಸಿ ಇಪ್ಪತ್ತು ವರ್ಷ ಆಯಿತು ಮಕ್ಕಳೇ ಆಗಿದ್ದಿಲ್ಲ ಇಪ್ಪತ್ತು ವರ್ಷ ಆದರೂ ಮಕ್ಕಳೇ ಆಗಿದ್ದಿಲ್ಲ ಯಾವಾಗಿಂದ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡಸು ಮಗ ಹುಡ್ತು ಎಷ್ಟು ಖುಷಿ ರೀ ಇಪ್ಪತ್ತು ವರ್ಷ ಆದ ನಾವು ಅಂತಿರ್ತೀವಲ್ಲ ಈ ಮಳೆಗಾಲದ ಲಗ್ನ ಆಗಿರ್ತದೆ ಬೇಸಿಗೆ ಹಡ್ದಿರ್ತಲ್ಲ ಪೇಡೆ ಅಂತ ಗೊತ್ತ ತಿರ್ಗಿಡ್ತಿರ್ತಾವೆ ಹುಡ್ತವ ಹಾಂ ಇಪ್ಪತ್ತು ವರ್ಷ ಆದ ನಂತರ ಗಂಡುಸು ಮಗ ಹುಟ್ಟಿದ್ರೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ಭಾರಿ ಖುಷಿ ಆಯ್ತು ಹೆಣ್ತಿಗೆ ಅನ್ನತ್ತ ಏನ ನೋಡು ನನಗೇನು ದೇವ್ರು ಕಮ್ಮಿ ಇಟ್ಟಿಲ್ಲ ಮನಾರು ಅಕ್ಕದ ನನ್ನ ಬಲ್ಲಿ ಯಾಕಂದ್ರೆ ಡಿ ಸಿ ಅದನ್ರಿ ಅವನಿಗೆ ಪಗಾರ ತೊಡ್ಯದಂದ್ರೆ ನೀವು ಎರಡು ಎರಡು ಲಕ್ಷ ರೂಪಾಯಿ ಪಗಾರ ಇರುತ್ತದ ಮನಾರ ಸಿಕ್ಕಾಪಟ್ಟೆ ಬೇಕಾದದ ನನ್ನ ಮಾತ್ರ ಆದರೆ ಒಂದೇ ಒಂದು ಕೆಲಸ ಏನು ನನ್ನ ಮಗ ಆಳ ನುಡಿ ನನ್ನ ಕಿಮೆ ಬೀಳಬಾರ್ದು ಆಕೆ ಅಂದ್ಲೋ ಯಾಕಲ್ ತೋರಿ ನಾನು ಬೇಕತ್ತೇನು ಚೀಟ ಹೇಳಿಸ್ತೀನಿ ನಾನು ನೋಡ್ಕೋತೀನಿ ಹಂಗೆ ಹತ್ತಿ ಪಾಪ ಗಂಡಗೆ ಮಾತು ಕೊಟ್ಟಂಗೆ ಕೂಸಿ ಗಳಿಸಲಾರ್ದಂಗೆ ನೋಡ್ಕೊಂಡು ವರ್ಷದ್ದಾಯ್ತು ನಾಲ್ಕು ವರ್ಷದ್ದಾಯ್ತು ಐದು ವರ್ಷದಾಯ್ತು ಹಿಂಗೆಲ್ಲ ಐದು ವರ್ಷದಾಗಿತ್ತು ಒಂದು ದಿವಸ ಸಾಯಂಕಾಲ ಐದು ಗಂಟೆ ಸಮಯಕ್ಕೆ ಏನು ರೀ ಮುಖ ಎಕ್ಕ ತೊಕೊಂಡು ಒಂದೆರಡು ಕುಂಕುಮ ಇಂಕುಮಾ ಹಚ್ಕೊಂಡು ಇವತ್ತು ಹಚ್ಕೊಂಡು ಚಾಗಿ ಕೊಡೋದು ಆ ಮನೆ ಎದ್ರಿ ಕಟ್ಟಿ ಕುಂದಿರ್ತಾರೆ ನೋಡ್ರಿ ಹೆಣ್ಮಕ್ಳು ರೂಢಿ ಇರ್ತದ ಓಣಿಗೊಳ್ದಾಗ ಅದು ಅವ ಯಾರ್ದಾರ ಮನೆ ಕಟ್ಟಿ ಮೇಲೆ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರಂದ್ರೆ ಅವ್ರು ಯಾರ ಮನೆಗೆ ರೀ ಬೆಂಕಿ ಹಚ್ತಾರ ತಿಳ್ಕೊಬೇಕು ಏನು ರೀ ಅವ್ರು ಒಂದಮ್ಮ ಮಾಡ್ಕೊಂಡು ತಿನ್ನೋದು ಮಾತಾಡಲ್ಲ ಒಂದನ್ನು ಮಾ ಮಾಡ್ಕೊಂಡು ತಿನ್ನೋದೇ ಮಾತಾಡೋದು ಅಪ್ಪಿ ಅಪ್ಪಿತ್ತಪ್ಪಿಯವರು ನಾಲ್ಕು ಮಂದಿ ಕುಂತಿದ್ರು ಒಂದು ಹೊಸ ಸೀರೆ ಉಟ್ಕೊಂಡು ಅಯ್ಯೋ ಅಯ್ಯೋಕಿನ ಗಂಡು ಮನೆ ಸೀರೆ ತಂದು ಕೊಡಿದಿಕ್ಕೆ ದಿಮಾಕ್ಕೆ ಬಂದದ ಏನು ರೀ ಅಕ್ಕಿನ ಗಂಡು ಅಕ್ಕಿಗೆ ಸೀರೆ ತಂದು ಕೊಟ್ಟರೆ ಅಕ್ಕಿ ಉಟ್ಕೊಂಡೋದ್ರೆ ಅಕ್ಕಿ ದಿಮಾಕಿಯಕ್ಕೆ ಬರ್ಲಿಕ್ಕೇನು ನಿನಗೆ ಯಾಕೆ ಸಂಗಟ ಕಟ್ಟಿ ಕೂತು ಏನು ರೀ ಬರೀ ಮಂದಿದೆ ಮಾತಾಡೋದು ರೀ ಹ್ಞೂ ಅಯ್ಯಾಕಿ ನಕ್ಲಸ್ತಂದ್ರೆ ದಿಮಾಕೆ ಬಂದು ಸುದ್ದಿ ಊಟ ಹೆಣ್ಮಕ್ಳು ಬಲೆ ಸಾಯಂಕಾಲ ನಾಲ್ಕು ಐದಕ್ಕೆ ಕೂತ್ರಲ್ಲ ಕಟ್ಟಿ ಮೇಲೆ ಅವು ಬರೇ ಮಂದಿದೆ ಮಾತಾಡೋ ಇದು ಅಲ್ಲ ಪಾಪ ಈಗ ಡಿ ಸಿ ಹೆಣ್ತಿ ಮಗನ ಎತ್ಕೊಂಡು ಹಿಂಗೆ ಆಡಿಸ್ಕೋತು ಕುಂತಾಳ ಯಾವಾಗಿಂದ ಕುಂತಾಳ ಕುಂದ್ರದ್ರೊಳಗೆ ಒಬ್ಬ ರಾಮ ಬಟ್ಟೆ ತೊಳ್ಕೊಂಡು ಒಂದು ಕತ್ತಿ ತೊಗೊಂಡು ಕತ್ತಿ ಮ್ಯಾಗಂದ ಬಟ್ಟೆ ಗಂಟಿ ಇಟ್ಕೊಂಡು ಅವ ಅದೇ ಮನೆ ಮುಂದೆ ಹೈದು ಹೊಂಟ ಯಾವಾಗಿಂದ ಅದೇ ಮನೆ ಅಂದ ಐದು ಹೊಂಟಾನ ಇದು ಹುಡುಗ ನೋಡಿಬಿಡ್ತು ಮಮ್ಮಿ ಅತ್ ಯಾಕತ್ತಮ್ಮ ಅದು ಬೇಕು ಮಮ್ಮಿ ಅತ್ ಯಾವ್ದು ಕತ್ತಿ ಕೇಳಕತ್ತದ ಆಕೆ ಅಂದ್ಲು ಅಯ್ಯೋ ಬ್ಯಾಡಪ್ಪ ಅದನ್ನು ಬ್ಯಾಡ ನಿನಗೆ ಏನರೇ ಚಂದಾಗೆ ಆಟಗಿ ಸಾಮಾನು ಕೊಡ್ತೀನಿ ಏನರೇ ಆಟ ಇರಕತ್ತಿ ಬೇಡ ಬ್ಯಾಡ ಹಾ ತುಕೊಂಡು ಮಮ್ಮಿ ನನಗೆ ಅದು ಬೇಕೇ ಬೇಕತ್ತಿ ಕೊಡೋದು ಒಂದು ಸೌನ್ ನಂದು ಹಳ್ಳಕ್ಕತ್ತು ಕಾಲು ತಿಕ್ಕಿ ತಿಕ್ಕಿ ಅದು ಯಾವಾಗ ಟೈಮ್ ಐದು ಗಂಟೆ ಆಗ್ಯದ ಐದು ಆಗ್ಯದ ಗಂಡ ಡ್ಯೂಟಿದಿಂದ ಮನೆಗೆ ಬರೋ ಟೈಮ್ ಮುಗಿಸ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮ್ ಒಂದು ಸಾವಿನ ಕಾಲು ತಿಕ್ತಿಕೆಂದು ಅಳ್ಳಕತ್ತು ಮಮ್ಮಿ ನನಗದು ಬೇಕು ಬ್ಯಾಡ ನಿನಗೆ ನಿನಗೇನು ತಿಲ್ಲಾ ಕೊಡ್ತೀನಿ ಉಣ್ಣಕ್ಕೆ ಕೊಡ್ತೀನಿ ನಿನಗೆ ಬೇರೆ ಅಡುಗೆ ಸಾಮಾನು ಕೊಡ್ತೀನಿ ಬ್ಯಾಡ ಹತ್ತಿಕೊಂಡು ತಾಯಿ ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ ಕಾಲು ತಿಕ್ತಿಕ್ ಅಳ್ಳಕತ್ತು ಅಳುದ್ರಾಗ ಡಿ ಸಿ ಬಂದೆ ಬಂದು ಹಂಗೆ ಹೆಣ್ತಿಗೆ ಅಡ್ಡಾಡ್ ಕೊಟ್ಟು ಯಾಕೆ ಕೊಡತೀನಿ ನನಗೆ ಹಾತಿಕೊಂಡು ಅಂದಕ್ಕೆ ನೀ ಹೊರಗೆ ಡಿ ಸಿ ಮನೆಯಾಗ ಪಿ ಸಿ ಕಬರ್ದಾರ ಇನ್ನೊಂದು ಕೈ ಎತ್ತದೆ ನೀನು ಕೈನ ಕಡಿತ ಹಾಂ ನೀವು ಹೊರಗೆ ಟಿ ಸಿ ಇದ್ದು ಮನೆಯಾಗೇನು ಯಾವಾಗ ಅಲ್ಲ ನಿನಗೇನು ಹೇಳಿನ ನನ್ನ ಮಗ ಅಳ ನುಡಿ ಅಂದ್ರೆ ನಾನು ಕಿಮೆಗೆ ಅಂತ ಹೇಳಿನಲ್ಲ ಮತ್ತು ನೀನು ಯಾಕೆ ಕಳ್ಸಲಕ್ಕಿದೆ ಅಕ್ಕಿ ಅಂದು ನಾನು ಬೇಕತ್ತ ಕಳ್ಸತ್ತಿನಿ ಏನು ಅದು ತಿರ್ಲಕ್ಕೆ ಕೇಳಿದ್ರೆ ಕೊಡ್ತೀನಿ ಉಣ್ಣಕ್ಕೆ ಕೇಳಿದ್ರೆ ಕೊಡ್ತೀನಿ ಏನು ರೀ ಆಟಿಗೆ ಸಾಮಾನು ಕೇಳಿದ್ರೆ ಕೊಡ್ತೀನಿ ಮತ್ತೊಂದು ಕೇಳಿದ್ರೆ ಕೊಡ್ತೀನಿ ಮತ್ತೆ ಇದು ಏನು ಕೇಳಕತ್ತದ ಇದು ಕತ್ತಿ ಕೇಳಕತ್ತದ ಅಲ್ಲಕ್ಕೆ ಇವಾಗ ಐ ಹುಚ್ಚಿ ಕತ್ತಿ ಹೆಂಗೆ ಕೇಳ್ತದ ನಾ ಸಂಬಂಧ ಮಾಡ್ತೀನಿ ಗಪ್ಪಿರು ಏಯ್ ಪಾಪು ನಡೆಯೋ ನನ್ನ ಬುಲೆಟ್ ಗಾಡಿ ಮೇಲೆ ಇಲ್ಲ ಪಾಪ ನನಗೆ ಅದು ಕತ್ತಿನೇ ಬೇಕು ಪಾಪ ಅವಳಗೆ ನಿನ್ನ ಕಾರನಾಗೆ ಹೋಯ್ತು ನಡಿ ಇಲ್ಲ ಪಾಪ ನನಗೆ ಕತ್ತಿನೇಬೇಕು ಎಷ್ಟು ಸಮಾಧಾನ ಮಾಡಿದ್ರು ಮಾಡಲಿಲ್ಲ ಹೆಣ್ತಿಗೆ ಅಂದ್ಬಂದು ಹ್ಯಾಂಗ ನಾ ಏನು ಮಾಡಲಿ ಅಂದು ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿತ್ತು ಅಂಬ ಏಯ್ ನನ್ನಂದ್ರೆ ಏನು ತಿಳಿದೀನಿ ಈ ಜಿಲ್ಲೆ ಆಳ್ತ ಡಿ ಸಿ ನಾನು ನನ್ನ ಮನೆಗೆ ಕತ್ತಿತ್ತರ್ಲೆ ಅಲ್ಲಿ ಅಂದ್ರೆ ಬಿಡು ನಿನ್ನ ಮಗ ಆಳತ್ತ ನಾ ಏನು ಮಾಡಲಿ ಅದು ಹೆಂಗೆ ಮಾಡಿದ್ವಿ ಈಗ ಆಕಿ ಅಂದ್ಲೋ ರೀ ಒಂದು ಐಡಿಯಾ ಹೇಳ್ತೀನಿ ಏನು ಐಡಿ ಒಂದು ಅರ್ಧ ತಾಸು ನೀವೇ ಕತ್ತಿ ಆಗಿರಲಿ ಗಂಡಗೆ ರೀ ಗಂಡಗೆ ಹ್ಯಾಂಗಾಲಕ್ಕಿಲ್ಲ ಡಿ ಸಿ ಏಯ್ ಕುಡ್ಲನೊಂದು ಕಪಾಳಕ್ಕೆ ನಾ ಡಿ ಸಿ ಆಗಂದ್ರೆ ಕತ್ತೆ ಆಗಲಿ ಅಂದ್ರೆ ಬಿಟ್ಟು ನಿನ್ನ ಮಗಾನದ ಮತ್ತೆ ಹ್ಯಾಂಗೆ ಮಾಡ್ಬೇಕೀಗ ಅರ್ಧ ಗಂಟೆ ಆಗು ಹೆಂಡತಿ ಮಾತು ಕೇಳಾರ್ದಾರ ಹೆಂಡ್ರ ಮಾತು ಕೇಳಾರ್ದ್ರಿ ರೀ ಯಾ ಡಿ ಸಿ ಇರಲಿ ಪಿ ಸಿ ಇರಲಿ ಹೆಂಡತಿ ಮಾತು ಯಾರಿದ್ರು ಕೇಳಬೇಕು ಹಿಂದೆ ಅಕ್ಬರ್ ನಾಸ್ತಂದ ಯಾರ್ಯಾರು ಹೆಂಡ್ರ ಮಾತು ಕೇಳ್ತೀರಿ ಯಾರ್ಯಾರು ಕೇ ಕೇಳ್ತೀರಿ ಅವರೆಲ್ಲ ಕೈ ಹತ್ತಿರಿ ಅನ್ನೋದು ಎಲ್ಲ ಅವ್ರು ಬಂದಿದ್ರು ಊರನ್ನು ಮಂದಿ ಯಾರ್ಯಾರು ಹೆಣತಿ ಮಾತು ಕೇಳ್ತೀರಿ ಕೈ ಹತ್ತಿರಿ ಎಲ್ಲ ನಾ ಕೇಳ್ತೀನಿ ನೀ ಕೇಳ್ತೀನಿ ಎಲ್ಲವೂ ಕೈ ಎತ್ತದು ಒಂದೇ ಒಂದು ಕೈ ಎತ್ತಲಿಲ್ಲ ಒಂದು ಕೈ ಕೇಳಬಿಟ್ಕೊಂಡು ಎತ್ತಿತ್ತು ರಾಜ ನೀವು ಒಬ್ಬರು ಎದಿಲ್ಲಪ್ಪ ಹೆಣತಿ ಮಾತು ಕೇಳಲಾರ್ದವ ಅಂದ ನಾ ಯಾಕೆ ಕೇಳಂಗಿಲ್ಲ ರೀ ನಾನು ಹೆಣತಿ ಕೇಳಿ ಕೈ ಅವ ಅವು ಅಲ್ಲ ಅವನ ಸ್ವಂತ ಧೈರ್ಯ ಮಾಡ್ಯಾರ ಎತ್ತ್ಯಾವ ಇವ ಕೈ ಎತ್ತಬೇಕಾದ್ರೆ ಹೆಣತಿ ಕೇಳತ್ತವ ಯಾ ಜಗತ್ತಿನ ಎಲ್ಲರೂ ಕೇಳಬೇಕು ಹಾಂ ಇದೇನು ಯಾರ ಮನೆ ಮಾತಲ್ಲ ಈಗ ಅಪ್ಪಿತ್ತಪ್ಪೆಂದ ಇಲ್ಲಿ ಯಾರ ಯಾರು ಹೆಣತಿ ಮಾತು ಕೇಳಂಗಿಲ್ಲ ಅವರು ಕೈ ಎತ್ತಿ ಎತ್ತಿಕೊಂಡು ಎತ್ತಿರಿ ನೋಡೋನು ಹೇಗೆ ನೋಡ್ತಾಳೆ ಇಲ್ಲೇ ಕೂತಿರ್ತಾಳೆ ನನ್ನ ಮಾತು ಕೇಳಂಗಿಲ್ಲ ಕೈ ಎತ್ತಿದ್ದಿಲ್ಲ ಬಾ ಮನೆಗೆ ತಿನ್ನಕತ್ತ ಕೂಳ ನಿನ್ನ ಕೋಳಿನೇ ಬಂದ ಮಾಡವೇನು ಹೌದಾ ಇಲ್ಲ ಯಾರಿದ್ರು ಕೂಡ ಕೇಳೇಬೇಕು ಪಾಪ ಡಿ ಸಿ ಅಂತ ಮುಂದೆ ಹ್ಯಾಂಗ ಸುಮ್ಮ ಒಂದು ಅರ್ಧ ಗಂಟೆ ಕಾತ್ತಿ ಆಗ ಆಯ್ತು ತಗೊಂಡು ಬಾ ಒಳಗೆ ಕರ್ಕೊಂಡು ವಾದ್ಲು ಹೋಗಿ ಕರ್ಕೊಂಡು ಹೋಗಿ ಬಗ್ಗಿಸಿ ನಿಂದ್ರಿಸಲು ಅದಕ್ಕೆ ಮನೆಯನ್ನು ಜಮ್ಕಾನಿ ಹಂತ ಇಂಥವೆಲ್ಲ ಸುತ್ತಿ ಮಾಡಿ ಅವು ಸುಪ್ಲಿ ಎತ್ಕೊಂಡು ಇರ್ತಿದ್ದ ನೋಡಿ ಶ್ರೀಶೈಲ್ ಮರ ಸಣ್ಣ ಸುಪ್ಲಿ ಇಪ್ಲಿ ಮಾರಿ ಕಟ್ಟಿ ಥೇಟ್ ಕತ್ತಿ ಮಾಡ್ದಂಗೆ ಮಾಡ್ದೆ ಯಾವಾಗ ಎಂದ ಕತ್ತಿ ಮಾಡ್ದಂಗೆ ಮಾಡಿ ಅದಕ್ಕೆ ಕುದುಗಿಗೆ ಒಂದು ಹಗ್ಗ ಕಟ್ಕೊಂಡು ತಂದ್ಲು ಹೊರಗೆ ಪಾಪೋ ಬಂತ ನೋಡು ಅಯ್ಯಪ್ಪ ಕತ್ತಿ ಅಂದ್ಲು ನಿಮ್ಮ ಅಪ್ಪ ಬಂದ ನೋಡು ತಲ್ಲಿಲ್ಲ ನನ್ನ ಗಂಡು ಬಂದ ನೋಡು ತಲ್ಲಿಲ್ಲ ಬಂತು ನೋಡು ಅಯ್ಯಪ್ಪ ಕತ್ತಿ ಅಂದ್ಲು ಇವ ಡಿ ಸಿಗ ನಾನು ಹೆಣ್ತಿ ನನ್ನ ಕತ್ತೆ ತಾಳಲ್ಲ ಅಂತ ಒಳಗೆ ಉರಿತದ ಯಾರಿಗೆ ಹೇಳ್ತಾನ ಏನು ರೀ ಯಾವಾಗಿದ್ರ ಹಗ್ಗ ಕೊಟ್ಲಕ್ಕ ಕೈಯಾಗ ಅವಾಗಿದ್ರೆ ಹುಡುಗಂತು ಮಮ್ಮಿ ಇದು ಅದ್ರ ಕೈ ಇದೆ ಚಂದ ಮಮ್ಮಿ ಕತ್ತಿ ಅದ ಹೌದು ಯಾವುದು ನೀವು ಆಟಾಡು ಹೋಗತ್ತಿ ಕೂಡ ಕೈಯ್ಯಾಗ ಹಗ್ಗ ಕೊಟ್ಲು ಇದು ತೊಗೊಂಡು ತಿರುಗಾಡ್ಸ್ಲಕ್ಕ ತಿರುಗಾಡ್ದ್ ಬಿಳ್ಕ್ರೆ ಸಮಾಧಾನ ಆಗಿಲ್ ಹುಡುಗ ಮಮ್ಮಿ ಅತ್ತು ಯಾಕತ್ತಮ್ಮ ಇದ್ರ ಮೇಲೆ ನನಗೂ ಕುಂದ್ರಸು ಮಮ್ಮಿ ಅತ್ತು ಏನು ಮಗನಿ ಅದ ತಂದು ಎತ್ತಿ ಕುಂದರ್ಸಿದ್ಲು ಮಗನಿಗೆ ಕುಂದ್ರಸ್ಕೊಂಡು ತಿರುಗಾಡಕತ್ತು ಅಲ್ಲೇ ಒಂದು ಬಡಿಗಿದ ಸಮ್ಮ ಡಿ ಸಿಮ್ಮ ಸೂಕ್ಷ್ಮಿತಮ್ಮ ಸಾಲಿ ಕಲಿತಮ್ಮ ಏನು ರೀ ಅಂಟಿತ್ತು ಯಾಕೋ ಓಡಲ್ದತ್ತ ಮತ್ತೊಂದು ಬುಡಿಗೆ ತುಂಡು ಚೆಂಬನಾಗ ಹೊಡ್ಯೋದು ಪಾರ ಹೊಡೆದ್ಕೊಳ್ಳಿ ಎಪ್ಪೋತಿತ್ತು ಒಳಗೆ ಯಾರಿಗೆ ಯಾರಿಗೆ ಹಾಗೆ ಮಗನ ಕುಂದರ್ಸ್ಕೊಂಡ ತಿರುಗಾಡಿ ಬಂದ ಬಂದು ಬಳಕೆ ಹುಡುಗ ಸಮಾಧಾನ ಆಗ್ಕಿಲ್ಲ ಸಮಾಧಾನ ಆಗಲಿಲ್ಲ ಮಮ್ಮಿ ಆಯ್ತು ಮತ್ತೆ ಏನು ಹತ್ತಮ್ಮ ಇದ್ರ ಮ್ಯಾಲ ಗಂಟಿಲ್ಲಲ್ ಮಮ್ಮಿ ಅತ್ತ ಪಾಪ ಬಟ್ಟೆ ತೊಳ್ಕೊಂಡು ಗಂಟೆ ಇಟ್ಕೊಂಡು ಹೊಂಟಿದ್ದ ಗಂಟಿಲ್ಲಲ್ ಮಮ್ಮಿ ಅತ್ತು ಯಾವಾಗಿಂದ ಗಂಟು ಇಲ್ಲತ್ತಂದ್ಕೊಳ್ಳಣ ಹೆಂಗೆ ರೀ ಅಂದ್ಲು ಯಾರು ಹೊಳೆ ಮಾಡಿ ಕಟ್ಟನ ಏನರೀ ಮನೆಯನ್ನು ಪ್ಯಾಂಟ ಕೋಟ ಶರ್ಟ ಅಂತ ಎಂಥ ಗೋಳೆ ಮಾಡಿ ಗಂಟು ಕಟ್ಟಿ ಇಟ್ಟಲು ಮತ್ತೆ ಮ್ಯಾಲೆ ಹೊಡಿತಿತ್ತು ಮ್ಯಾಲ ಹೊಡೀತಿತ್ತು ಹಂಗೆ ತಿರುಗಾಡ್ಕೊಂಡ್ಬಾರ್ದು ಇಟ್ಟೆಲ್ಲ ಆದ ಬಳಕೆ ಸಮಾಧಾನ ಆಗ್ಬೇಕಿಲ್ಲ ಮತ್ತು ಮಮ್ಮಿ ಎತ್ತು ಮತ್ತೇನು ಬೇಕಾತಮ್ಮ ಇದ್ರ ಮ್ಯಾಲೆ ನೀನು ಕುಂದ್ರ ಮಮ್ಮಿ ಆಯ್ತು ಅಂತಿರಿ ಪಾಪ ಅವ್ರು ಹೋಗ ಮಮ್ಮಿ ಇದ್ರ ಮ್ಯಾಲೆ ನೀನು ಕುಂದ್ರ ಮಮ್ಮಿ ಆಯ್ತು ಅಯ್ಯ ಬ್ಯಾಡ್ಯಪ್ಪ ನಾ ನಾ ಕುಂದ್ರಬಾರ್ದು ಯಾಕಂದ್ರೆ ಪಾಪ ಗಂಡಂದ್ರೆ ದೇವ್ರ ಹೌದಲ್ರಿ ಗಂಡ ಅಂದ್ರೆ ದೇವ್ರ ಇದ್ದಂಗೆ ಗಂಡನ ಮೇಲೆ ಹೆಂಗೆ ಪಾಪ ಪಾಪಕ್ಕೆ ಭಾವನಾ ಒಮ್ಮೊಮ್ಮೆ ಆಗಿರ್ತದೆ ರೀ ನಮ್ಮ ಪುರಾಣಕ್ಕೆ ಹೋದಾಗ ಏನು ಹೇಳಿದ್ದೆ ಯಾರ್ಯಾರ ಹೆಣ್ಣು ಮಕ್ಕಳದು ಮುತ್ತೈತನ ಹೆಚ್ಚು ಆಗ್ಬೇಕು ನೀವು ದೇವ್ರ ಬಳಿ ಬೇಡ್ಕೊಳೋದು ಅದು ಒಂದೇ ಅಲ್ಲ ರೀ ಗಂಡು ಕುಡಕಾರಿರಲಿ ಎಂಥದಕ್ಕೆ ಒಟ್ಟು ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ ಬೇಡ್ಕೊತೀರಿ ನೀವು ನೀವು ರೊಕ್ಕ ಬೇಡಂಗಿಲ್ಲ ಬಂಗಾರ ಬೇಡಂಗಿಲ್ಲ ಹೆಣ್ಣ ಹೆಣ್ಣಿಗೆ ಏನು ಬೇಕು ಮುತ್ತೈತನ ಅಂತಕಂದೆ ಬೇಕು ಅದಕ್ಕೆ ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ್ರೆ ನೀವು ಬೇಡ್ಕೊತೀರಿ ನಾ ಪುರಾಣದ ಏನಂದಿದ್ದೆ ಯಾರ್ಯಾರ ಗಂಡನ ಆಯಿಸಿ ಹೆಚ್ಚು ಗಂಡನ ಆವಿಸಿ ಹಚ್ಚದನ್ನೇ ಮುತ್ತೈತನ ಹೆಚ್ಚಾಕದಲ್ರಿ ಮತ್ತೆ ಇದು ಅರ್ಧ ಮರ್ಧ ಗುಡ್ಗತ್ತೀನಿ ಅಂದ ಹೇಳ್ತಿ ಇಲ್ಲೇ ಚೆಂಡು ಹೋಗಿತ್ತಂದ್ರೆ ಏನು ಮಾಡೋದು ದಂಡಿಗೆ ಗಂಡನ ಆವಿಸಿ ಹಚ್ಚಾದನ್ನೇ ನಿಮ್ಮ ಮುತ್ತೈತನ ಹೆಚ್ಚಾಕದ ಅದಕ್ಕೆ ನಿಮ್ಮ ಮುತ್ತೈತನ ಹೆಚ್ಚಾಗಬೇಕು ನಿಮ್ಮ ಗಂಡನ ಆವಿಸಿ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಪ್ರತಿನಿತ್ಯನೂ ನಿಮ್ಮ ಗಂಡನ ಪಾದ ಪೂಜೆ ಮಾಡ್ಕೋರಿ ನಾನು ಹೇಳಿದ್ದೆ ಹಿಂಗೆ ಪುರಾಣದಾಗ ದಿನನಿತ್ಯ ಗಂಡನ ಪಾದ ಪೂಜೆ ಮಾಡ್ಕೋರಿ ಗಂಡನ ಪಾದೋದಕ್ಕೆ ತಗೋರಿ ಏನು ರೀ ತಪ್ಪಿ ಗಂಡು ಎಲ್ಲರೂ ಊರಿಗೆ ನಡೆದಿದ್ದು ನಾಳಿಗೆ ಹೋಗ್ತಿದ್ದಂದ್ರೆ ಇವತ್ತೇ ಪಾದ ಪೂಜೆ ಮಾಡ್ಕೊಂಡಿರ್ತಾರಲ್ಲ ಅವೇ ಪಾದೋದಕ್ಕೆ ಅಂದ್ರೆ ಒಂದೆರಡು ಹಾಕಿ ಜಗಲಿ ಮೆಗಿಡ್ರಿ ಗಂಡ ಊರಿಗೆ ಹೋದನತ್ತಂದ್ರೆ ಆ ಗಂಡನ ಪೋಟೋ ಪೂಜೆ ಮಾಡಿ ಇವೇನು ಪಾದೋದಕ್ಕೆ ಇಟ್ಟಿರ್ತಾರ ಜಗಲಿ ಮೇಲೆ ಅವೇ ಪಾದೋದಕ್ಕೆ ತಗೋರಿ ಅಂತ ನಾ ಹೇಳೀನಿ ಅದ್ರಾಗ ಒಬ್ಬಕ್ಕಿ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೆ ನೆನಪಿಲ್ಲ ಆಕಿಗೆ ಅಕ್ಕಿ ಪಾದ ಪೂಜೆ ಮಾಡ್ಕೋ ಅಂದಿದ್ದೆ ನೆನಪಿಲ್ಲ ಅಕ್ಕಿ ಏನು ತಿಳಿದಲ್ಲ ಒಟ್ಟು ಗಂಡ ಗಂಡನ ಪೋಟೋ ಪೂಜೆ ಮಾಡಂದ್ರೆ ಅಪ್ಪ ಹೊರತಂದ್ರ ಅದು ಗಂಡು ಊರಾಗಿದ್ರು ಫೋಟೋನೇ ಪೂಜೆ ಮಾಡಾಕಿ ಗಂಡು ಊರಿಗಾದ್ರೂ ಫೋಟೋನೇ ಪೂಜೆ ಮಾಡಾಕಿ ಹ್ಞೂ ಫೋಟೋನೇ ಪೂಜೆ ಮಾಡಾಕಿ ಅದು ಅಲ್ಲೇ ಕೂತಿರ್ತಿತ್ತು ಈ ಎತ್ತರ ಮ್ಯಾಗಂದ ಫೋಟೋ ಹಾಕೇಳ ಗಂಡಂದು ಹಾಕಿ ಅದ್ರ ಮ್ಯಾಲೆ ಸ್ಟೂಲಿನ ಮ್ಯಾಲ ನಿತ್ತು ದಿನ ಪೂಜೆ ಮಾಡಾಕಿ ಅದು ಗಂಡು ಅಲ್ಲೇ ಕೂತಿರ್ತಿತ್ತು ಅಲ್ಲ ನಮಗೊಂದು ಕಪ್ ಚಾರೆ ಮಾಡಿಕೊಡು ಏನಾಗಿದೆ ರೀ